ಚಾಮುಂಡಿ ಬೆಟ್ಟ ಕೇವಲ ಹಿಂದೂಗಳ ಆಸ್ತಿಯಲ್ಲ ಎಂಬ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ JDS ಬಹಳ ಅದ್ಭುತವಾದಂಥ ಟ್ವೀಟ್ ಅನ್ನ ಮಾಡಿದೆ. ನೋಡಿ, ಉಪಮುಖ್ಯಮಂತ್ರಿ DK Shivakumar ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ JDS ಒಂದಿಷ್ಟು ವ್ಯಂಗ್ಯ ಆಡಿದೆ. ಆಪ್ತಮಿತ್ರ ಚಿತ್ರದಲ್ಲಿ ಗಂಗಾ ನಾಗವಲ್ಲಿಯಾಗಿ ಹಂತ ಹಂತವಾಗಿ ಬದಲಾಗ್ತಾಳೆ. ಆದ್ರೆ DCM DK Shivakumar ಅವರು ಇದ್ದಾರಲ್ಲ, ನಾಗವಲ್ಲಿಗಿಂತ ಬಹುಬೇಗವಾಗಿ ಬದಲಾಗ್ಬಿಡ್ತಾರೆ. ಟ್ವೀಟ್ ಮಾಡುವ ಮೂಲಕ DCM DK Shivakumar ಅವರ ವಿರುದ್ಧ JDS ಒಂದಿಷ್ಟು ವ್ಯಂಗ್ಯ ಆಡಿದೆ. ನೋಡಿ, ನಾಗವಲ್ಲಿ ಅಂತ ಅಂದಾಗ ಒಂದಿಷ್ಟು ಆಪ್ತಮಿತ್ರ ಸಿನಿಮಾವನ್ನ ನಾವು ನೋಡ್ತೀವಿ. ಆ ಆಪ್ತಮಿತ್ರ ಸಿನಿಮಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾಗಿ ನಾಗವಲ್ಲಿ ಅಲ್ಲಿ ಬದಲಾಗ್ತಾಳೆ, ಏನೇನು ಕತೆ ಆಗುತ್ತೆ ಅನ್ನೋದ್ರ ಬಗ್ಗೆ ನೋಡಿ, ಇಲ್ಲೂ ಕೂಡ DCM DK Shivakumar ಅವರು ನಾಗವಲ್ಲಿಗಿಂತ ಬಹಳಷ್ಟು ಬೇಗ ಬದಲಾಗ್ಬಿಡ್ತಾರೆ. ಚಾಮುಂಡಿ ಬೆಟ್ಟ ಹಿಂದೂ ಧರ್ಮಕ್ಕೆ ಆಸ್ತಿ ಅಲ್ಲ ಅನ್ನುವಂಥ ರೀತಿಯಾದಂಥ DCM DK Shivakumar ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಯಾಕಂದ್ರೆ ಈ ಹಿಂದೆ ಅಂತಂದ್ರೆ ಮೊನ್ನೆ ತಾನೇ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಹೇಳಿಕೆಯನ್ನು ಕೊಡ್ತಾರೆ, ಬಾನು ಮುಸ್ತಾಕ್ ಅವರು ಯಾವುದೇ ಕಾರಣಕ್ಕೂ ಬೆಟ್ಟವನ್ನ ಹತ್ತಬಾರದು, ಚಾಮುಂಡಿ ಬೆಟ್ಟ ಹತ್ತಬಾರದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳಿಕೆಯನ್ನು ಕೊಡ್ತಾರೆ. ಸೊ ಅದೇ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ DCM DK Shivakumar ಅವರು ಏನ್ರಿ ಚಾಮುಂಡಿ ಬೆಟ್ಟ ಏನು ಹಿಂದೂ ಧರ್ಮದ ಆಸ್ತಿ ಅಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿಕೆಯನ್ನು ಕೊಡ್ತಾರೆ. ಅಂದ್ರೆ ಅಲ್ಲಿ ಮಾಧ್ಯಮದವರು ಕೇಳಿರುವಂತಹ ಪ್ರಶ್ನೆಗೆ ಒಂದಿಷ್ಟು ಹೇಳಿಕೆಗಳನ್ನ ಕೊಡುವಂತ ಕೆಲಸವೂ ಕೂಡ ಆಗುತ್ತೆ. ಸೊ ಅದಾದ ನಂತರ ಯಾವಾಗ ಚಾಮುಂಡಿ ಬೆಟ್ಟ ಹಿಂದೂ ಧರ್ಮದ ಆಸ್ತಿ ಅಲ್ಲ ಅನ್ನುವಂಥದ್ದು ಅದು ಕೂಡ ರಾಜ್ಯ ರಾಜಕಾರಣದಲ್ಲಿ ಇದೀಗ ಸಂಚಲನವನ್ನು ಮೂಡಿಸ್ತಾ ಇದೆ. ಸೊ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ JDS ಒಂದಿಷ್ಟು ಟ್ವೀಟ್ ಮಾಡುತ್ತೆ. ನೋಡಿ, ಆಪ್ತ ಮಿತ್ರ ಚಿತ್ರದಲ್ಲಿ ಗಂಗಾ ನಾಗವಲ್ಲಿಯಾಗಿ ಹಂತ ಹಂತವಾಗಿ ಬದಲಾಗ್ತಾಳೆ. ಆದ್ರೆ DCM DK Shivakumar ಅವರು ನಾಗವಲ್ಲಿಗಿಂತ ಬಹುಬೇಗವಾಗಿ ಬದಲಾಗ್ತಾರೆ, ಬಹುಬೇಗವಾಗಿ ಅವರ ಬಣ್ಣವನ್ನ ಬದಲಾಯಿಸ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂದ್ರೆ DK Shivakumar ಅವರ ಹೇಳಿಕೆಗಳಲ್ಲೂ ಕೂಡ ಸಾಕಷ್ಟು ಬದಲಾವಣೆ ಆಗುತ್ತೆ. ಯಾಕಂದ್ರೆ RSS ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ರು, ಅದಾದ ನಂತರ ಯಾರಿಗಾದ್ರೂ ನೋವಾದ್ರೆ ನಾನು ಕ್ಷಮೆ ಕೇಳ್ತೀನಿ ಅನ್ನುವಂಥದ್ದು ಅಲ್ಲಿಯೂ ಕೂಡ ಬದಲಾಗ್ಬಿಟ್ರು. ಸೊ ಹಾಗಾಗಿ ಈ ರೀತಿಯಾದಂಥ ವ್ಯಂಗ್ಯವನ್ನ ಇಲ್ಲಿ ಸಂಪೂರ್ಣವಾಗಿ JDS tweet ಮಾಡುವ ಮೂಲಕ DCM DK Shivakumar ಅವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಾ ಇದೆ.